ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ಶಕ್ತಿ ಯೋಜನೆ ಒಂದು ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡೋದ್ರ ಬಗ್ಗೆ ಮಾತಾಡಿದ್ದಾರೆ ಸಂಪುಟದಲ್ಲಿ. ಸೊ ಶಕ್ತಿ ಯೋಜನೆಯ ಕಾರ್ಡನ್ನು ಯಾವತ್ತು ವಿತರಣೆ ಮಾಡ್ತಾ ಇದ್ದಾರೆ, ಇದನ್ನು ಎಲ್ಲರೂ ಪಡ್ಕೋಬೇಕಾ ಅಥವಾ ಪಡ್ಕೊಂಡೇ ಇದ್ದರೆ ಏನೆಲ್ಲ ಸಮಸ್ಯೆಗಳು ಆಗ್ಬೋದು, ಶಕ್ತಿ ಯೋಜನೆಯಿಂದ ಜನರಿಗೆ ಏನೆಲ್ಲ ಅನುಕೂಲಗಳಾಗಿದೆ, ಏನೆಲ್ಲ ಅನಾನುಕೂಲಗಳು ಆಗಿದೆ, ಸೊ ಶಕ್ತಿ ಯೋಜನೆಯ ಬಗ್ಗೆ ಸರ್ಕಾರದ ಮಾತುಗಳು ಏನು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತತ್ರ ಎರಡೂವರೆಯಿಂದ ಮೂರು ವರ್ಷ ಆಗಲಿಕ್ಕೆ ಬಂದಿದೆ. ಸೊ ಅವರ ಒಂದು ಕನಸಿನ ಯೋಜನೆಗಳು ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ರು. ಅದರಲ್ಲಿ ಬಂದು ಮಹಿಳೆಯರಿಗೆ ವಿಶೇಷವಾಗಿ ಎರಡು ಯೋಜನೆಗಳನ್ನು ಕೊಟ್ಟಿದ್ರು. ಒಂದು ಉಚಿತ ಬಸ್ ಪ್ರಯಾಣ ಮತ್ತು ಇನ್ನೊಂದು ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ರು. ಸೊ ಇದೆರಡು ಒಂದು ಅಭೂತಪೂರ್ವ ಒಂದು ಸಾಧನೆಯನ್ನು ಕಂಡಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಸರ್ಕಾರದಲ್ಲಿ ಹೇಳು ಬೀಳು ಇದ್ದೇ ಇದೆ, ಅವರು ಹಣ ಕೊಡೋದನ್ನ ತಡವಾಗಿ ಕೊಟ್ಟಿದ್ದಾರೆ, ಸ್ವಲ್ಪ ಆ ಕಡೆ ಈ ಕಡೆ ವ್ಯವಸ್ಥೆಗಳು ಆಗಿದೆ. ಸೊ ಇದೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಬಟ್ ಇಷ್ಟೊಂದು ವಿಚಾರನ ನಾವು ನೋಡ್ಲಿಕ್ಕೆ ಹೋದ್ರೆ ಸರ್ಕಾರ ನಡೆಸಿದೆ ನಡೆಸೋದಿಲ್ಲ ಅಂತ ನಾವೆಲ್ಲರೂ ಕಮೆಂಟ್ ಮಾಡ್ತೀವಿ. ಬಟ್ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಇನ್ವೆಸ್ಟ್ ಮಾಡೋದು ಸರ್ಕಾರಕ್ಕೂ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರು ಮಾತಿನ ಭರದಲ್ಲಿ ಒಪ್ಕೊಂಡ್ರೋ ಏನೋ ಗೊತ್ತಿಲ್ಲ, ಬಟ್ ಐದು ಯೋಜನೆಗಳಂತ ಹೇಳ್ಬಿಟ್ರು. ಸೊ ಅದೇ ರೀತಿಯಾಗಿ ಅವರ ಅಧಿಕಾರಕ್ಕೆ ಬಂದರು. ಬಟ್ ಐದು ಯೋಜನೆಗಳನ್ನ ಒಂದೇ ಸಮನಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಶಕ್ತಿ ಯೋಜನೆಯಲ್ಲಿ ನೋಡೋದಾದ್ರೆ ನಾವು ಇಲ್ಲಿವರೆಗೂ ಎಪ್ಪತ್ತೈದು ಪಾಯಿಂಟ್ ಅರವತ್ತೆಂಟು ಲಕ್ಷ ಮಹಿಳೆಯರು ಒಂದು ಏನಂತ ಹೇಳಿದ್ರೆ ಶಕ್ತಿ ಯೋಜನೆಯನ್ನು ಉಪಯೋಗಿಸ್ಕೊಂಡಿದ್ದಾರೆ, ಅಂದರೆ ಪ್ರವಾಸವನ್ನ ಮಾಡಿದ್ದಾರೆ. ಸೊ ಇದು ಒಂದು ದೊಡ್ಡ ಮಟ್ಟದ ಸಕ್ಸಸ್ ಅಂತಾನೆ ಹೇಳ್ಬೋದು. ಬಟ್ ಶಕ್ತಿ ಯೋಜನೆ ಯೂಸ್ ಇರಲಿಲ್ಲ ಅನ್ನೋದು ಸುಮಾರಷ್ಟು ಜನರ ಒಂದು ಅಭಿಪ್ರಾಯ ಆಗಿದೆ. ಯಾಕಂತ ಹೇಳಿದ್ರೆ ಎಲ್ಲ ಕಡೆನೂ ಮಹಿಳೆಯರೇ ಇರ್ತಾರೆ, ಬೇರೆಯವರಿಗೆ ಬಸ್ಸಲ್ಲಿ ಓಡಾಡಲಿಕ್ಕೆ ಅವಕಾಶ ಆಗ್ತಿಲ್ಲ. ಅದರಲ್ಲಿ ಎಕ್ಸಾಮ್ ಟೈಮ್ ಬಂತು ಅಂತ ಹೇಳಿದ್ರೆ ಮಕ್ಕಳಿಗೂ ತುಂಬ ಸಮಸ್ಯೆ ಆಗ್ತಾ ಇದೆ. ಸೊ ಶಕ್ತಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಿಂದನೂ ಎಲ್ಲರದ್ದು ಒಂದು ಅಭಿಪ್ರಾಯ ಆಗಿದೆ. ಇವನ್ ಮಹಿಳೆಯರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಶಕ್ತಿ ಯೋಜನೆ ಒಂದನ್ನ ತೆಗೆದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಒಂದು ಮಾತನ್ನ ಸಹ ಹೇಳ್ತಾರೆ. ಬಟ್ ಏನಿವೆ ಅವರು ಮಾತು ಕೊಟ್ಟಿದ್ದಾರೆ, ಐದು ಯೋಜನೆಗಳನ್ನ ನಾವು ನಡೆಸ್ತೀವಿ ಅಂತ ಹೇಳ್ಬಿಟ್ಟು. ಸೊ ಐದು ಯೋಜನೆಗಳನ್ನ ಅವರು ಅನುಷ್ಠಾನಕ್ಕೆ ತಂದಿದ್ರು, ಅದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ಇಲ್ಲಿ ಈ ಐದು ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಏನಿದೆ ಅಲ್ವಾ, ಸೊ ಈ ಒಂದು ಶಕ್ತಿ ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ಕಡ್ಡಾಯ ಅನ್ ಅನ್ನೋದು ಒಂದನ್ನ ತಗೊಂಡ್ ಬಂದಿದ್ದಾರೆ ಇವಾಗ. ಸೊ ಯಾಕಂತ ಹೇಳಿದ್ರೆ ಆಧಾರ್ ಕಾರ್ಡು ಕೆಲವೊಂದ್ ಕಡೆ ವರ್ಕ್ ಆಗ್ತಾ ಇದೆ, ಕೆಲವೊಂದು ಕಡೆ ವರ್ಕ್ ಆಗ್ತಾ ಇಲ್ಲ. ಸೊ ತಾಂತ್ರಿಕ ದೋಷ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಸ್ಮಾರ್ಟ್ ಕಾರ್ಡ್ ಇದ್ದವ್ರಿಗೆ ಮಾತ್ರನೇ ಇನ್ನು ಮುಂದೆ ಶಕ್ತಿ ಯೋಜನೆಯಲ್ಲಿ ನೀವು ಫ್ರೀ ಬಸ್ಸನ್ನು ಉಪಯೋಗಿಸ್ಕೊಳ್ಲಿಕ್ಕೆ ಸಾಧ್ಯ ಆಗೋದು. ಅದರ್ವೈಸ್ ನಿಮ್ಮ ಹತ್ರ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನೀವು ಶಕ್ತಿ ಯೋಜನೆಯ ಒಂದು ಉಪಯೋಗವನ್ನು ಪಡ್ಕೊಳ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಸೊ ಈ ಒಂದು ಶಕ್ತಿ ಯೋಜನೆ ಕಾರ್ಡ್ಗಳನ್ನು ನಾವು ಎಲ್ಲಿ ಪಡ್ಕೋಬಹುದು ಅಂತ ನೋಡೋದಾದ್ರೆ, ಸೊ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಲ್ಲಿ ಕೊಡ್ತಾ ಇದ್ದಾರೆ, ಮತ್ತೆ ಬೆಂಗಳೂರು ಮಹಾನಗರ ಪಾಲಿಕೆ ಸಾರಿಗೆ ನಿಗಮ ಲೋಕಲ್ ಅಲ್ಲಿ ಕೊಡ್ತಾ ಇದ್ದಾರೆ, ಉತ್ತರ ಪಶ್ಚಿಮ ಕರ್ನಾಟಕ ಸಾ ರಸ್ತೆ ಸಾರಿಗೆ ನಿಗಮ ಸೊ ಅಲ್ಲಿ ಕೊಡ್ತಾ ಇದ್ದಾರೆ, ನೆಕ್ಸ್ಟ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ. ಸೊ ಈ ಒಂದು ನಾಲ್ಕು ವಿಭಾಗಗಳಲ್ಲಿ ಈ ಒಂದು ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಟೆಂಡರ್ ಸಹ ಕರೆದಿದ್ದಾರೆ. ಯಾಕಂತ ಹೇಳಿದ್ರೆ ಎಪ್ಪತ್ತೆಂಟು ಪಾಯಿಂಟ್ ಅರವತ್ತೆಂಟು ಲಕ್ಷ ಮಹಿಳೆಯರು ಅಂತ ಹೇಳಿದರೆ ಸಾಮಾನ್ಯ ವಿಚಾರ ಅಲ್ಲ. ಇದು ನಾಲ್ಕು ಕಡೆ ಕೊಡ್ಲಿಕ್ಕೆ ಅಸಾಧ್ಯವಾದ ಮಾತಾಗಿದೆ. ಸೊ ಹಾಗಾಗಿ ಇನ್ನೊಂದಷ್ಟು ಕಡೆ ನಮಗೆ ಏನಂತ ಹೇಳಿದ್ರೆ ವಿತರಣೆ ಮಾಡಲಿಕ್ಕೆ ಅವಕಾಶ ಸಿಗಬೇಕು ಅಂತ ಹೇಳಿಬಿಟ್ಟು ಟೆಂಡರ್ನ ಕರೆದಿದ್ದಾರೆ. ಸೊ ಆ ಟೆಂಡರ್ ಮುಖಾಂತರ ಯಾರಾದರೂ ತೊಗೊಂಡ್ರು ಅಂತ ಹೇಳಿದರೆ ಸೊ ನಮಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಸ್ಮಾರ್ಟ್ ಕಾರ್ಡ್ನ ತೊಗೊಳ್ಲಿಕ್ಕೆ ಅವಕಾಶಗಳು ತುಂಬ ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ನಾವು ಇಲ್ಲೋಗಿ ಕ್ಯೂ ನಿಂತ್ಕೊಂಡು ತಗೋಬೇಕು ಅಂತ ಹೇಳಿದ್ರೆ ತಿಂಗಳಾನುಗಟ್ಲೆನೂ ಆಗ್ಬೋದು, ಅಥವಾ ಹದಿನೈದು ದಿನ ಇಪ್ಪತ್ತು ದಿನ ಈ ಥರ ಆಗ್ಬೋದು. ಸೊ ಹಾಗಾಗಿ ಬೇರೆ ಹೊರಗಡೆನೂ ನಮಗೆ ಅವಕಾಶಗಳು ಸಿಕ್ಕರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಟೆಂಡರ್ ಸಹ ಕರೆದಿದ್ದಾರೆ. ಸೊ ಇದು ಯಾವತ್ತಿಂದ ಏನು ಅನ್ನೋದನ್ನ ಇನ್ನೂ ಅವರು ಹೇಳಿಲ್ಲ, ಕನ್ಫರ್ಮ್ ಮಾಡಿಲ್ಲ. ಯಾವತ್ತಿಂದ ಈ ಒಂದು ಶಕ್ತಿ ಯೋಜನೆಯನ್ನು ನಾವು ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡ್ತೀವಿ, ಯಾವತ್ತಿಂದ ತಗೋಬೇಕು, ಶೀಘ್ರದಲ್ಲಿ ಇನ್ನೊಂದು ಒಂದೆರಡು ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಬಟ್ ಹಂಗೆ ಹೇಳಿದ್ರು ಒಂದು ಆರು ತಿಂಗಳಂದ್ರೆ ಹಾಗೆ ಆಗುತ್ತೆ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಇಂದಿರಾ ಕಿಟ್ ಬಗ್ಗೆನೂ ಹೇಳಿದ್ರು, ಫೆಬ್ರವರಿ ಅಂತ ಹೇಳಿದ್ರು, ಮಾರ್ಚ್ ಅಂತ ಹೇಳಿದ್ರು. ಮಾರ್ಚ್ ಮುಂದಿನ ತಿಂಗಳಿದೆ, ಸೊ ಜನವರಿ ಅಂತ ಹೇಳಿದ್ರು, ಇನ್ನೇನು ಮುಂದಿನ ತಿಂಗಳು ಕೊಡ್ತಾರೆ ಏನೋ ಗೊತ್ತಿಲ್ಲ. ಸೊ ಹೇಳ್ತಾರೆ ಅದು ಅನುಷ್ಠಾನಕ್ಕೆ ಬರಲಿಕ್ಕೆ ಒಂದಷ್ಟು ದಿನ ಟೈಮ್ ತಗೊಳುತ್ತೆ. ಬಟ್ ಇದಂತೂ ಶೀಘ್ರದಲ್ಲೇ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವಾಗ ಮಕ್ಕಳದ್ದು ಎಕ್ಸಾಮ್ ಅದೆಲ್ಲ ಇರೋದ್ರಿಂದ ಈ ಸಂದರ್ಭದಲ್ಲಿ ಮೇ ಬಿ ಮಾಡಲಿಕ್ಕಿಲ್ಲ, ಇನ್ನೊಂದೆರಡು ತಿಂಗಳುಗಳು ಆಗಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.